ಹಾಯ್, ಹಲೋ, ನಮಸ್ಕಾರ. Welcome to ACS Kadakol channel. ನಾನು ಪ್ರೀತಿ ಅಮರ ಸುಬೇದಾರ್. ವೆರಿ ಫಸ್ಟ್ ತಮಗೆಲ್ರಿಗೂ ನಾಗರ ಪಂಚಮಿ ವಿಶೇಷ ಶುಭಾಶಯಗಳನ್ನು ತಿಳಿಸ್ತಾ, ಏನಪ್ಪ ಅಂತಂದರೆ ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಿಂದ ಆಚರಿಸುವಂಥ ಹಬ್ಬವಾಗಿರ್ತಕ್ಕಂಥದ್ದು. ಅದೇ ರೀತಿ ಈ ದಿನ ಏನೇನು ಸ್ಪೆಷಲ್ ಅಪ್ಪ ಅಂತಂದರೆ ನಾಗದೇವತೆಯನ್ನು ಪೂಜಿಸುವಂಥದ್ದು. ಹಾಗೆಯೇ ಆ ಒಂದು ಪೂಜೆಯ ಅಂಗವಾಗಿ ದೇವಸ್ಥಾನ ಹಾಗೂ ಹುತ್ತಗಳಿಗೆ ಭೇಟಿಯನ್ನು ನೀಡಿ ಎಲ್ಲ ಕೆಡುಕುಗಳಿಂದ ತಮ್ಮನ್ನು ರಕ್ಷಿಸುವಂತೆ ಬೇಡಿಕೊಂಡು, ಅದೇ ಅಲ್ಲದೆ ಜನರು ಹಾಲು ಅಥವಾ ಈ ಬೆಳ್ಳಿಯ ಆಭರಣಗಳನ್ನು ಅರ್ಪಿಸುವಂಥದ್ದು ವಾಡಿಕೆ ಕೂಡ ಹೌದು. ಅದೇ ರೀತಿ ಈ ಒಂದು ಹಬ್ಬವನ್ನು ಎಸ್ಪೆಷಲ್ ಆಗಿ ಅಣ್ಣ ತಂಗಿ ಇಬ್ಬರು ಸಹಿತ ಪೂಜಿಸುವಂಥ ವಿಶೇಷವಾದಂಥ ಹಬ್ಬ. ಅದರಂತೆ ಒಂದು ಪ್ರತೀತಿ ಕೂಡ ಉಂಟು. ಈ ಒಂದು ಹಬ್ಬ ಏನಪ್ಪ ಅಂದರೆ ಹಬ್ಬಗಳ ಸಾಲಿಗೆ ನಾಂದಿಯನ್ನು ಹಾಡುತ್ತದೆ ಅಂದರೆ ತಪ್ಪಾಗಲಾರದು. ಏನಪ್ಪ ಅಂದರೆ ನಾಗರ ಪಂಚಮಿ ಆದ ನಂತರ ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಗಣೇಶ ಚತುರ್ಥಿ ಆಗಿರ್ಬೋದು, ದಸರಾ, ದೀಪಾವಳಿ, ಹೀಗೆ ಹಬ್ಬಗಳ ಸರಮಾಲೆ ಅಂತ ಹೇಳ್ಬೋದು. ಈ ರೀತಿಯ ನಾಗರ ಪಂಚಮಿಯನ್ನು ಭಾರತದ ಹಲವಾರು ಪ್ರಾಂತ್ಯಗಳಲ್ಲಿ ಆಚರಿಸಲಾಗ್ತದೆ. ಅದೇ ರೀತಿ ಅಂದರೆ ಮಹಾರಾಷ್ಟ್ರದ ಬತ್ತೀಸ್ ಶಿರಾಳ್ ಎಂಬಲ್ಲಿ ಒಂದು ಗ್ರಾಮ ಉಂಟು. ಸೊ ಆ ಗ್ರಾಮದಲ್ಲಿ ನಾಗರ ಪಂಚಮಿ ಎಂದು ಜೀವಂತ ಹಾವುಗಳನ್ನು ಪೂಜಿಸಲಾಗ್ತದೆ. ಅದೇ ರೀತಿ ಈ ದಿನದಂದು ಹೆಣ್ಮಕ್ಳು ತಮ್ಮ ಸಹೋದರನ ಒಳಿತಿಗೆ, ಅಂದರೆ ಅವರ ಒಳ್ಳೆಯದಕ್ಕಾಗಿ ಹುತ್ತಕ್ಕೆ ಹಾಲನ್ನು ಎರೆಯೋದರ ಮುಖಾಂತರ ಪೂಜಿಸಲಾಗ್ತದೆ. ಉತ್ತರ ಕರ್ನಾಟಕದಲ್ಲಿ ಈ ಹಬ್ಬವನ್ನು 3 ದಿನಗಳ ಕಾಲ ಆಚರಿಸಲಾಗ್ತದೆ. ಅದರಂತೆ ಏನಪ್ಪ ಅಂತಂದರೆ ಈ ಒಂದು ನಾಗಪಂಚಮಿಯ ಕತೆ ಒಂದು ಉಂಟು. ಏನಪ್ಪ ಅಂತಂದರೆ ಒಂದಾನೊಂದು ಕಾಲದಲ್ಲಿ ಸೊ ಒಂದು ಊರಲ್ಲಿ ಒಬ್ಬಳು ತಂಗಿ ಇರ್ತಾಳೆ, ಅವಳಿಗೆ ನಾಲ್ಕು ಜನ ಅಣ್ಣ ತಮ್ಮರಿರ್ತಾರೆ. ಸೊ ಮನೆಯವರೆಲ್ಲ ಸೇರಿ ಒಟ್ಟಿಗೆ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಾ, ಅಂದರೆ ಪೂಜೆ ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ ಆ ಸಮಯದಲ್ಲಿ ಅಲ್ಲಿಗೆ ಬಂದಂಥ ಒಂದು ನಾಗರ ಹಾವೊಂದು ರಭಸದಿಂದ ಬಂದು ಆ ನಾಲ್ಕು ಜನ ಅಣ್ಣಂದ್ರನ್ನ ಬಲಿ ತೆಗೆದುಕೊಳ್ತದೆ. ನಂತರ ಆ ತಂಗಿಯು ಸೊ ಅಣ್ಣಂದ್ರನ್ನ ಕಳೆದುಕೊಂಡ ಒಂದು ನೋವನ್ನು ತಡೆಯಲಾರದೆ ಆ ಹಾವಿಗೆ ಕೇಳ್ಕೊಳ್ತಾಳೆ, ಬೇಡ್ಕೊಳ್ತಾಳೆ. ಏನಪ್ಪ ಅಂತಂದರೆ ಈ ನಾಲ್ಕು ಜನ ಅಣ್ಣಂದ್ರಲ್ಲಿ ಅಟ್ಲೀಸ್ಟ್ ಒಬ್ಬರನ್ನಾದರೂ ಬದುಕಿಸ್ಕೊಡು. ಸೊ ಆ ಒಂದು ತ್ಯಾಗಮಯ ನೋಡಿ, ಅಟ್ಲೀಸ್ಟ್ ನನ್ನ ಜೀವವನ್ನು ತೆಗೆದುಕೊಂಡು ಆ ಅಣ್ಣ ಒಬ್ಬರಾದರೂ ಆ ತವರ ಮನೆಯನ್ನು ಹಬ್ಬಲಿಕ್ಕೆ, ಬೆಳೆಯೋದಕ್ಕೆ ಸಹಾಯ ಆಗಲಿ ಅಂಥೇಳಿ ಒಬ್ಬರನ್ನಾದರೂ ಉಳಿಸ್ಕೊಡು ಅಂತ ಪರಿಪರಿಯಾಗಿ ಕೇಳ್ಕೊಂಡ ನಂತರ ಸೊ ಅವಳ ಒಂದು ಕಣ್ಣೀರಿಗೆ ಓಗೊಟ್ಟು, ಅವಳ ಒಂದು ಕಾಳಜಿಗೆ ಓಗೊಟ್ಟಂಥ ಒಂದು ನಾಗರಹಾವು ತದನಂತರ ಆ ನಾಗರಹಾವು ಆಕೆಯ ಅಣ್ಣಂದ್ರನ್ನ ಬದುಕಿಸಿಕೊಡ್ತಾಳೆ. ಹೀಗಾಗಿಯೇ ಈ ನಂತರ ಈ ಒಂದು ಅಣ್ಣ ತಂಗಿ ಇಬ್ಬರು ಸೇರಿ, ಅದು ನಾಲ್ಕು ಜನ ಅಣ್ಣ ತಂಗಿಯರ ಜೊತೆಗೆ ಎಲ್ಲರೂ ಸೇರಿಕೊಂಡು ನಾಗರ ಪಂಚಮಿಯನ್ನು ವಿಶೇಷವಾಗಿ ಸಂಭ್ರಮದಿಂದ ಆಚರಿಸಿದರು ಅಂತ ಹೇಳ್ಬಿಟ್ಟು ಈ ಒಂದು ನಾಗರ ಪಂಚಮಿ ಹಿಂದಿನ ಕತೆ ಕೂಡ ಉಂಟು. ತಾವು ಕೂಡ ಕೇಳ್ತೀರಂತ ಭಾವಿಸ್ತೀನಿ. ಅದೇ ರೀತಿ ಏನಪ್ಪ ಅಂದರೆ ಈ ಪುರಾಣದ ಕತೆಗೆ ಬಂದರೆ, ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪ ಒಂದು ಕಾರಣವಾಯಿತು ಅಂತ ತಿಳಿದ್ಬಿಟ್ಟು ಭೂಲೋಕದಲ್ಲಿ ಸರ್ಪ ಸಂಕುಲವನ್ನು ನಿರ್ನಾಮ ಮಾಡಬೇಕಂತೇಳಿ ಸರ್ಪಯಜ್ಞವನ್ನು ಆರಂಭಿಸ್ತಾನೆ. ಆ ಸಂದರ್ಭದಲ್ಲಿ ಸರ್ಪಗಳ ದೂರದ ಬಂಧುವಾದಂಥ ಆಸ್ತಿಕ ಋಷಿಯು ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನನ್ನ ಪ್ರಸನ್ನಗೊಳಿಸಿಕೊಂಡು ಜನಮೇಜಯ ರಾಜನು ವರವನ್ನು ಕೇಳು ಅಂತ ಹೇಳಿದಾಗ ಆಸ್ತಿಕನು ಏನು ಮಾಡ್ತಾನಪ್ಪ ಅಂದರೆ, ಪ್ರಾಣಿ ಹಿಂಸೆ ಮಹಾಪಾಪ, ನೀನು ಈಗಾಗಲೇ ಮಾಡುತ್ತಿರುವ ಸರ್ಪಯಜ್ಞವನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ವರವನ್ನು ಕೇಳ್ಕೊಳ್ತಾನೆ. ಹೀಗಾಗಿ ಜನಮೇಜಯನು ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸದ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ ದಿನವೇ ಈ ಒಂದು ಪಂಚಮಿಯಾಗಿತ್ತು ಅಂತ ಹೇಳ್ಬಿಟ್ಟು ಪುರಾಣ ಕಥೆಗಳು ತಾವು ಕೇಳಿದರು ಕೂಡ. ಹಾಗೇನೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಒಂದು ನಾಗರ ಪಂಚಮಿಯ ಉಪವಾಸದ ಮಹತ್ವ ಎಂಥದ್ದು ಅಂತಂದರೆ, ಈ ನಾಗರ ಪಂಚಮಿಯಂದು ಮಾಡಿದಂಥ ಉಪವಾಸದ ಮಹತ್ವವೆಂದರೆ, 5 ಯುಗಗಳ ಹಿಂದೆ ಸತ್ತೇಶ್ವರಿ ಎಂಬ ಹೆಸರಿನ ದೇವಿ ಇದ್ದಳು. ಅದೇ ರೀತಿ ಸತ್ತೇಶ್ವರನು ಅವಳ ಸಹೋದರನಾಗಿದ್ದ. ಸತ್ತೇಶ್ವರನು ನಾಗಪಂಚಮಿಯ ಹಿಂದಿನ ದಿನ ಮರಣವನ್ನು ಹೊಂದುತ್ತಾನೆ, ಅಂದರೆ ಮೃತ್ಯುವನ್ನು ಹೊಂದುತ್ತಾನೆ. ಆಗ ಸಹೋದರನ ಮೃತ್ಯುವಿನ ಶೋಕದಲ್ಲಿ ಸತ್ತೇಶ್ವರಿಯು ಆಹಾರವನ್ನು ಸ್ವೀಕರಿಸಲಿಲ್ಲ. ಆದುದರಿಂದ ಆ ದಿನ ಸ್ತ್ರೀಯರು ಸಹೋದರನ ಹೆಸರಿನಲ್ಲಿ ಉಪವಾಸವನ್ನು ಮಾಡ್ತಾರೆ. ಸಹೋದರನಿಗೆ ಅಖಂಡ ಆಯುಷ್ಯವು ದೊರಕಲಿ, ಅನೇಕ ಆಯುಧಗಳು ಪ್ರಾಪ್ತವಾಗಲಿ ಮತ್ತು ಅವನ ಪ್ರತಿಯೊಂದು ದುಃಖ ಮತ್ತು ಸಂಕಟಗಳಿಂದ ಪಾರಾಗಲಿ ಎನ್ನುವುದಂತೂ ಈ ಒಂದು ಉಪವಾಸದ ಹಿಂದಿನ ಕಾರಣ ಕೂಡ ಉಂಟು. ಅದೇ ರೀತಿ ನಾಗಪಂಚಮಿಯ ಹಿಂದಿನ ದಿನ ಪ್ರತಿಯೊಬ್ಬ ಸಹೋದರಿಯು ದೇವರಲ್ಲಿ ಮೋರೆಯನ್ನು ಇಡುವುದರು ನೋಡಿದ್ರು ಕೂಡ ಅವಳ ಸಹೋದರನಿಗೆ ಲಾಭವಾಗ್ತದೆ ಮತ್ತು ಅವನ ರಕ್ಷಣೆ ಆಗ್ತದೆ ಅಂತ ಹೇಳಿಬಿಟ್ಟು, ಹೇಗೆ ಸತ್ತೇಶ್ವರಿಗೆ ಅವಳ ಸಹೋದರನು ನಾಗರೂಪದಲ್ಲಿ ಕಂಡನು, ಆಗ ಅವಳು ಆ ನಾಗವನ್ನು ತನ್ನ ಸಹೋದರನೆಂದು ಭಾವಿಸ್ತಾಳೆ. ಆಗ ನಾಗದೇವನು ನನ್ನನ್ನು ಸಹೋದರನೆಂದು ಭಾವಿಸಿ ಪೂಜೆ ಮಾಡಿದ ಸಹೋದರಿಯ ರಕ್ಷಣೆಯನ್ನು ನಾನು ಮಾಡುವೆನೆಂತ ಹೇಳ್ಬಿಟ್ಟು ಅವಳಿಗೆ ಮಾತನ್ನು ಕೊಡ್ತಾಳೆ. ಆದುದರಿಂದಲೇ ಆ ದಿನ ಪ್ರತಿಯೊಬ್ಬ ಸ್ತ್ರೀಯು ನಾಗನ ಪೂಜೆ ಮಾಡಿ ನಾಗರ ಪಂಚಮಿಯನ್ನು ಆಚರಿಸ್ತಾರೆ. ಸೊ ಈಗಲೂ ಕೂಡ ನೋಡಿದ್ದೀರಾ, ಎಲ್ಲರೂ ಸಹಿತ ನಾಗರ ಪಂಚಮಿಯ ದಿನದಂದು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸ್ತಾರೆ. ಅದೇ ರೀತಿ ಉಪವಾಸವನ್ನು ಮಾಡ್ತಾರೆ. ಹೀಗೆ ಅನೇಕ ಕಾರ್ಯಗಳು ಕೂಡ ಜರುಗುವುದು ಉಂಟು. ಅದೇ ರೀತಿ ಈ ನಾಗತತ್ವ ಏನು ಹೇಳ್ತದಪ್ಪ ಅಂತಂದರೆ, ಮಾನವನು ಜೀವನದ ಸುತ್ತ ಸುತ್ತದೆ ನಿಶ್ಚಲದಿಂದ ಸಾಕ್ಷಿಭಾವದಿಂದ ಕುಳಿತರೆ ನಿಮ್ಮ ಸುತ್ತಲೂ ಜೀವನವು ಸುತ್ತುತ್ತದೆ ಅಂತ ಹೇಳ್ತದೆ. ಅಂದರೆ ಇಂದ್ರಿಯಗಳಿಗೆ ಮೀರಿದ್ದನ್ನು ಗ್ರಹಿಸುವ, ಅಂದರೆ ಗ್ರಹಿಸಲು ನಿಮ್ಮೊಳಗೆ ಉಳಿದಿರುವಂಥ ವಿಕಸನೆಯ ಶೇಷದ ಆಯಾಮ ಮಹತ್ವದಾಗಿರ್ತದೆ ಅಂತ ಹೇಳ್ತಾರೆ. ಪ್ರಪಂಚದಾದ್ಯಂತ ವಿವಿಧ ಸಂಸ್ಕೃತಿಯಲ್ಲಿ ನಾಗವನ್ನು ಚಿತ್ರಿಸಿರೋದನ್ನು ತಾವು ಕಾಣ್ಬೋದು. ಏನಪ್ಪ ಅಂದರೆ, ಭಾರತದಲ್ಲಿ ನಾಗನಿಗೆ 12 ಆಯಾಮಗಳಿವೆ. ಅವುಗಳೆಂದರೆ ಅನಂತ, ವಾಸುಕಿ, ಶೇಷ, ಪದ್ಮ, ಕಂಬಳ, ಕಾರ್ಕೋಟ, ಅಶ್ವತ್ಥ, ಧೃತರಾಷ್ಟ್ರ, ಶಂಖಪಾಲ, ಕಾಳಿಯ, ತಕ್ಷಕ ಮತ್ತು ಪಿಂಗಳ ಅಂಥೇಳಿ. ಈ 12 ಅಂಶಗಳು ಅಂದರೆ 12 ತಿಂಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೋಡಿ, ವಿಶ್ವವೇ ಇದರಲ್ಲಿ ಅಡಕಗೊಂಡಿದೆ ಅಂತ ಒಂದು ಸ್ಪಷ್ಟವಾಗಿ ಗೊತ್ತಾಗ್ತದೆ ನೋಡಿ. ಅನಂತ, ವಾಸುಕಿ, ಶೇಷ, ಪದ್ಮ, ಕಂಬಳ, ಕಾರ್ಕೋಟ, ಅಶ್ವತ್ಥ, ಧೃತರಾಷ್ಟ್ರ, ಶಂಖಪಾಲ, ಕಾಳಿಯ, ತಕ್ಷಕ ಮತ್ತು ಪಿಂಗಳ ಅಂತೇಳಿ ಹೇಳಿರೋ ಹಾಗೆ ಈ ಒಂದು ನಾಗನಿಗೆ 12 ಆಯಾಮಗಳು ಉಂಟು ಅಂಥೇಳಿ. ಹಾಗೆಯೇ ಈ ನಾಗರ ಪಂಚಮಿಯನ್ನು ನಾವು ಭೌತಿಕತೆಯ ಇಂದ್ರಿಯಗಳನ್ನು ಮೀರಿ ಜೀವನ ಅಂದರೆ ತಿಳಿಯಬೇಸೋದಕ್ಕಾಗಿ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು. ಏನಪ್ಪ ಅಂದರೆ ಇದು ಸಾಕ್ಷಾತ್ಕಾರ ಅಥವಾ ಮುಕ್ತಿಗಾಗಿ ಅಲ್ಲ ಅಂಥೇಳಿ. ಏನಪ್ಪ ಅಂತಂದರೆ ಶೇಷನಾಗನು ಪಾತಾಳದಲ್ಲಿ ವಾಸಿಸ್ತಾನೆ. ಅವನು ತನ್ನ ಹೆಡೆಯ ಮೇಲೆ ಪೃಥ್ವಿಯನ್ನು ಹೊತ್ಕೊಂಡಿದ್ದಾನೆ, ಅಂದರೆ ಧರಿಸಿದ್ದಾನೆ ಅಂತೇಳಿ. ಅವನಿಗೆ ಸಹಸ್ರ ಹೆಡೆಗಳಿವೆ. ಪ್ರತಿಯೊಂದು ಹೆಡೆಯ ಮೇಲೆ ಒಂದು ಮಾಣಿಕ್ಯವಿದೆ. ಅವನು ಶ್ರೀ ವಿಷ್ಣುವಿನ ತಮೋಗುಣದಿಂದ ಉತ್ಪನ್ನವಾಗಿದ್ದಾನೆ. ಪ್ರತಿಯೊಂದು ಕಲ್ಪದ ಅಂತ್ಯದಲ್ಲಿ ಶ್ರೀ ವಿಷ್ಣು ಮಹಾಸಾಗರದಲ್ಲಿ ಶೇಷ ಅಂದರೆ ಶೇಷನಾದ ಮೇಲೆ ಅಂದರೆ ಅವರ ಮೇಲೆ ಪವಡಿಸಿರುತ್ತಾನೆ ಅಂತ ಹೇಳ್ತಾರೆ. ಅದನ್ನು ತಾವು ಕೂಡ ನೋಡಿದಿರ, ಪುರಾಣ ಕಥೆಗಳಲ್ಲಿ ಕೇಳಿದ್ರೆ ಕೂಡ ಉಂಟು. ಏನಪ್ಪ ಅಂತಂದರೆ ತ್ರೇತಾಯುಗದಲ್ಲಿ ಅಂದರೆ ಈ ತ್ರೇತಾಯುಗದಲ್ಲಿ ಶ್ರೀ ವಿಷ್ಣು ರಾಮನ ಅವತಾರವನ್ನು ಎತ್ತಿದಾಗ ಶೇಷನು ಲಕ್ಷ್ಮಣನ ಅವತಾರವನ್ನು ಎತ್ತಿದ್ದನು ಅಂಥೇಳಿ. ದ್ವಾಪರ ಮತ್ತು ಕಲಿಯುಗದ ಸಂಧಿಕಾಲದಲ್ಲಿ ಕೃಷ್ಣನ ಅವತಾರವಾದಾಗ ಶೇಷನು ಏನಾಗಿದ್ದ ಹೇಳಿ? ಬಲರಾಮನಾಗಿದ್ದ. ಅದನ್ನು ತಾವು ಕೂಡ ಸೀರಿಯಲಲ್ಲಿ ನೋಡಿದ್ದೀರ. ಕತೆಗಳ ಬಗ್ಗೆ ಒಂದು ಪುರಾಣದಲ್ಲಿ ಕೂಡ ಉಲ್ಲೇಖ ಉಂಟು. ಅದನ್ನು ಕೂಡ ತಾವೆಲ್ಲರೂ ತಿಳ್ಕೊಂಡಿರ ಅಂತ ಭಾವಿಸ್ತೀನಿ, ಹೌದಲ್ವಾ? ಹೇಗೆ ಈ ಶ್ರೀಕೃಷ್ಣನು ಯಮುನಾ ನದಿಯ ಆಳದಲ್ಲಿದ್ದ ಕಾಲಿಯ ನಾಗನನ್ನು ಮರ್ದನ ಮಾಡಿದನು, ಆ ದಿನವೂ ಕೂಡ ಶ್ರಾವಣ ಶುಕ್ಲ ಪಂಚಮಿಯಾಗಿತ್ತು ಅಂತ ಹೇಳ್ತಾರೆ. ಅದೇ ರೀತಿ ಈ ನಾಗಗಳಲ್ಲಿ ಶ್ರೇಷ್ಠನಾದ ಅನಂತನೇ ನಾನು, ಅಂದರೆ ಅನಂತನೇ ನಾನು ಎಂದು ಗೀತೆಯಲ್ಲಿ ಅಂದರೆ ಶ್ರೀಕೃಷ್ಣ ತನ್ನ ವಿಭೂತಿಯನ್ನು ಹೇಳ್ತಾನೆ ಅಂಥೇಳಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಅಂಥೇಳಿ ಹೇಳಿರೋ ಹಾಗೆ ನೋಡಿ. ಶೇಷನಾಗನು ಪಾತಾಳದಲ್ಲಿ ಇರ್ತಾನೆ. ಸೊ ಅವನ ಮೇಲೆ ಶ್ರೀ ವಿಷ್ಣು ಶೇಷನಾಗನ ಮೇಲೆ ಪವಡಿಸ್ತಾನೆ ಅಂಥೇಳಿ. ಅದೇ ರೀತಿ ನಾಗನಿಗೆ ಅಂದರೆ 12 ಯುಗಗಳಲ್ಲಿ ಹೇಗೆ ನಾವು ತಿಂಗಳು, ಯುಗ ಅಲ್ಲ, ಸೊ ತಿಂಗಳುಗಳನ್ನು ಹೇಗೆ ವಿಂಗಡಿಸ್ತೀವೋ 12 ತಿಂಗಳಾಗಿ ಹಾಗೆ ಅವರ ಹೆಸರು ಕೂಡ ಉಂಟು ಅನೇಕ. ಅಂದರೆ ಅನಂತ ವಾಸುಕಿ ಅಂತ ಹೇಳಿದ್ನಲ್ವ, ಆವಾಗಲೇ ತಿಳಿಸಿದಲ್ಲ, ಆ ಥರದ ಹೆಸರುಗಳು. ನನಗೆ ತಿಳಿಸಿರೋದಂದರೆ ಗೊತ್ತಿರೋದನ್ನು ತಿಳಿಪಡಿಸಿದ್ದೀನಿ. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಏನಾದ್ರು ಗೊತ್ತಿತ್ತಪ್ಪ ಅಂದರೆ ತಾವೆಲ್ಲರೂ ಕೂಡ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಅಂತ ತಿಳಿಸ್ತಾ, ಎನಿವೇ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀನಿ. Until then, bye bye, take care, thank you so much. Next update ಸಿಗ್ತೀನಿ. Thank you.